ಮಾಜಿ ಸಂಸದ ಬೆಂಬಲಿಗರಿಂದ ಗೂಂಡಾಗಿರಿ ಆರೋಪಕ್ಕೆ ಸಂಬಂಧಪಟ್ಟಂತೆ ದಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸೈಫ್ ಕೊಟ್ಟ ದೂರಿನ ಮೇರೆಗೆ ಪೊಲೀಸರು ಎಫ್ಐಆರ್ ಕೂಡ ದಾಖಲಿಸಿದ್ದಾರೆ. ಮಾಜಿ ಸಂಸದ ಬೆಂಬಲಿಗರಿಂದ ಗೂಂಡಾಗಿರಿ ಆರೋಪಕ್ಕೆ ಸಂಬಂಧಪಟ್ಟಂತೆ ದಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸೈಫ್ ಕೊಟ್ಟ ದೂರಿನ ಮೇರೆಗೆ ಪೊಲೀಸರಿಂದ ಎಫ್ಐಆರ್ ದಾಖಲಾಗಿರುವಂಥದ್ದು. A one Anantkumar Hegde, A two gunman Sridhar, A three ಚಾಲಕ ಮಹೇಶ್ ಇತರರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈಗಾಗಲೇ ಪೊಲೀಸ್ ವಿಚಾರಣೆ ಮುಗಿಸಿ ಅನಂತಕುಮಾರ್ ಹೆಗಡೆ ಅವರು ತೆರಳಿದ್ದಾರೆ. ಇನ್ನುಳಿದ ಇಬ್ಬರು ಆರೋಪಿಗಳು ಪೊಲೀಸರ ವಶದಲ್ಲಿರುವಂಥದ್ದು. ಓವರ್ಟೇಕ್ ವಿಚಾರವಾಗಿ ನೆಲಮಂಗಲದ ಹಳೆ ನಿಜಗಲ್ ಬಳಿ ಕಾರು ಅಡ್ಡಗಟ್ಟಿ ಹಲ್ಲೆ ಮಾಡಿರುವ ಆರೋಪ ಕೇಳಿ ಬಂದಿತ್ತು. ಸಲ್ಮಾನ್, ಸೈಫ್, ಇಲಿಯಾಸ್, ಗುಲ್ಶಿರ್ ಉನ್ನೀಸಾ ಎಂಬುವರು ದೂರನ್ನು ಕೂಡ ದಾಖಲಿಸಿದ್ರು. ಈ ಬೆನ್ನಲ್ಲೇ ಹೆಗಡೆ ಕಾರಿನಲ್ಲಿದ್ದ ನಾಲ್ವರನ್ನು ಕೂಡ ನೆಲಮಂಗಲ ಡಿವೈಎಸ್ಪಿ ಕಚೇರಿಯಲ್ಲಿ ವಿಚಾರಣೆಯನ್ನು ಕೂಡ ನಡೆಸಲಾಗಿತ್ತು. ಈಗ ದಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಸೈಫ್ ಕೊಟ್ಟ ದೂರಿನ ಮೇರೆಗೆ ಪೊಲೀಸರು ಎಫ್ಐಆರ್ ಕೂಡ ದಾಖಲಿಸಿದ್ದಾರೆ. A one Anantkumar Hegde, A two gunman Sridhar, A three ಚಾಲಕ ಮಹೇಶ್ ಇತರರ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂಥದ್ದು. ಈಗಾಗಲೇ ವಿಚಾರಣೆಯನ್ನು ಕೂಡಿ ಕೂಡ ಮುಗಿಸಿ ಅನಂತಕುಮಾರ್ ಹೆಗಡೆ ತೆರಳಿದ್ದಾರೆ. ಇನ್ನುಳಿದ ಇಬ್ಬರು ಆರೋಪಿಗಳು ಪೊಲೀಸರ ವಶದಲ್ಲಿರುವಂಥದ್ದು. ಓವರ್ಟೇಕ್ ವಿಚಾರವಾಗಿ ನೆಲಮಂಗಲದ ಬಳಿ ಕಾರನ್ನು ಅಡ್ಡಗಟ್ಟಿ ಹಲ್ಲೆಯನ್ನ ಮಾಡಿರುವಂತಹ ಆರೋಪ ಕೇಳಿ ಬಂದಿತ್ತು. ಸಲ್ಮಾನ್, ಸೈಫ್, ಇಲಿಯಾಸ್, ಗುಲ್ಶಿರ್ ಉನ್ನೀಸಾ ಎಂಬುವರು ದೂರನ್ನು ಕೂಡ ದಾಖಲಿಸಿದ್ರು. ಈ ಬೆನ್ನಲ್ಲೇ ಹೆಗಡೆ ಅವರ ಕಾರಿನಲ್ಲಿದ್ದ ನಾಲ್ವರನ್ನು ಕೂಡ ನೆಲಮಂಗಲ ಡಿವೈಎಸ್ಪಿ ಕಚೇರಿಯಲ್ಲಿ ವಿಚಾರಣೆ ನಡೆಸಲಾಯಿತು. ಇದಾದ ನಂತರ ಈಗ ದಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸೈಫ್ ಕೊಟ್ಟ ದೂರಿನ ಮೇರೆಗೆ ಪೊಲೀಸರು ಎಫ್ಐಆರ್ ಕೂಡ ದಾಖಲು ಮಾಡಿದ್ದಾರೆ. A one Anantkumar Hegde, A two gunman Sridhar, A three ಚಾಲಕ ಮಹೇಶ್ ಇತರರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ವಿಚಾರಣೆಯನ್ನು ಮುಗಿಸಿ ಅನಂತಕುಮಾರ್ ಹೆಗಡೆ ಅವರು ಕೂಡ ತೆರಳಿದ್ದಾರೆ. ಈಗಾಗಲೇ ಇನ್ನುಳಿದ ಇಬ್ಬರು ಆರೋಪಿಗಳು ಪೊಲೀಸರ ವಶದಲ್ಲೇ ಇದ್ದಾರೆ. ಆರೋಪಿಗಳ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ದಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರಿಂದ ಇನ್ನುಳಿದ ಇಬ್ಬರು ಆರೋಪಿಗಳ ವಿಚಾರಣೆ ನಡೀತಾ ಇದೆ.
ದಿವಸ ನಮ್ಮ ಡಾಬಸ್ಪೇಟ್ ಲಿಮಿಟ್ಸಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಆ ಇನ್ಸಿಡೆಂಟ್ ಏನು ಅಂತಂದರೆ, ಎರಡು ವಾಹನಗಳು ಬರ್ತಾ ಇರ್ತವೆ. It's a road rage, road rage ಅಂತ ನಾವು ಹೇಳ್ತೀವಿ, ರೋಡ್ ರೇಜ್ ಇನ್ಸಿಡೆಂಟು. ಆ ಇನ್ಸಿಡೆಂಟಲ್ಲಿ ಒಂದು ವಾಹನ ಎಕ್ಸ್ ಯು ವಿ ಇದೆ, ಒಂದು ಇನೋವಾ ಕಾರ್ ಇದೆ. ಎಕ್ಸ್ ಯು ವಿಯಲ್ಲಿ ಇರುವಂಥದ್ದು ಇನೋವಾದಲ್ಲಿ ಇಬ್ಬರದ್ದು ಮಧ್ಯೆ ಇದು ಒಂದು, ಅವರು ಹಿಂದೆ ಬರ್ತಾರೆ, ಅವ್ರು ಮುಂದೆ ಬರ್ತಾರೆ, ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿರೋದ್ರಿಂದ ಗಾಡಿಗಳನ್ನ ಸೈಡಿಗೆ ತಗೊತಾರೆ. ಸೈಡಿಗೆ ತಗೊಂಡಾಗ ಈ ಇನೋವಾ ಇದು ಎಕ್ಸ್ ಯು ವಿಯಲ್ಲಿರುವಂಥ ಯಾರು ಡ್ರೈವರು ಮತ್ತು ಗನ್ಮನ್ ಇವರೆಲ್ಲ ಇದ್ದಾರೆ, ಅವರು ಅವರ ಗಾ ಇನೋವಾ ಗಾಡಿಯಲ್ಲಿರುವಂಥ ಇಬ್ಬರು ವ್ಯಕ್ತಿಗಳನ್ನಿದ್ದಾರೆ. ಅವ್ರ ಹತ್ರ ಹೋಗ್ಬಿಟ್ಟು ಜಗಳ ಆಗುತ್ತೆ, ಆಮೇಲೆ ಅವ್ರಿಗೆ ಹೊಡೆದಿರ್ತಾರೆ. ಆ ಪ್ರಕಾರ ಅವ್ರಿಗೆ ಹೊಡೆದಿದ್ದು, ಆಮೇಲೆ ಸ್ವಲ್ಪ ಅಲ್ಲಿ ಒಳಗಡೆ ಇರೋರಿಗೂ ಸ್ವಲ್ಪ ತಳ್ಳಾಟ ಆಗಿದೆ, ಅಲ್ಲಿ ಒಳಗಡೆ ಇದ್ದವ್ರಿಗೂ ಒಂದು ಹೊಡೆದಿದ್ದಾರೆ ಅಂತ ಒಂದು ಕೇಸು. ಆ ಪ್ರಕಾರ ನಾವು ಇಲ್ಲಿ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ದಾಬಸ್ಪೇಟ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ. Section one one seven two, one twenty six sub clause two, seventy four, three fifty one sub clause three, three fifty two sub clause three and five, ಇಷ್ಟು ಬಿ ಎನ್ ಎಸ್ ಅಡಿಯಲ್ಲಿ ನಾವು ಕೇಸನ್ನು ರಿಜಿಸ್ಟರ್ ಮಾಡಿದ್ದೀವಿ. ಈ ಕೇಸಲ್ಲಿ ಆರೋಪಿಗಳು ಮೂರು ಜನ ಆರೋಪಿಗಳ ಹೆಸರನ್ನು ಕೊಟ್ಟಿದ್ದಾರೆ ಅವರು. ಆ ಪ್ರಕಾರ ನಾವು ಅದನ್ನು ತನಿಖೆ, ಅನಂತಕುಮಾರ್ ಹೆಗಡೆ ಮತ್ತು ಇನ್ನೊಬ್ಬರು ಡ್ರೈವರು, ಇನ್ನೊಬ್ಬರು ಗನ್ಮ್ಯಾನ್ ಅಂತ ಹೇಳಿದ್ದಾರೆ. ಮತ್ತು ಅದ್ರ ಜೊತೆಗೆ ಇನ್ನೊಂದು ನಾಲ್ಕು ಜನ ಇದ್ದರು ಅಂತ ತಿಳ್ಕೊಂಡ್ಬಿಟ್ಟು ಅದನ್ನು ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಇಷ್ಟು ಈ ಡೀಟೇಲ್ಸ್ ಇದೆ. ಇದನ್ನು ಫರ್ದರ್ ಈಗ ಫಸ್ಟ್ ನಾವು ಎಫ್ ಐ ಆರ್ ಮಾಡಿದ್ದೀವಿ. ಎಫ್ ಐ ಆರ್ ಆದ ನಂತರ ನಮ್ಮ ತನಿಖಾಧಿಕಾರಿಗಳು ಅದನ್ನು ಕಂಟಿನ್ಯೂ ಮಾಡ್ತಾರೆ ಇನ್ವೆಸ್ಟಿಗೇಷನ್ನು. ಆಮೇಲೆ ಇದರೊಳಗೆ ಇರುವಂಥದ್ದು ಏನು.
ಇವ್ರ ಅಪ್ಪಂಗೆ ಮೂರು ಹಲ್ಲು ಬಿದ್ದೋಗಿರೋ ಸರ್.
ಹೇಳ್ದಲ್ಲ ಸರ್, ಈಗಲೇ ನಮ್ಗೇನು ನ್ಯಾಯ ಸಿಗ್ತದೆ, ನ್ಯಾಯ ಕೊಟ್ಟಿದ್ದಾರೆ. ಅಲ್ಲ, ಈಗ ಎಲ್ಲಾರು ಬೇಡಿಕೆ ಏನಂದ್ರೆ, ಈಗ ಅಲ್ಲಿ ಉದ್ಭವ ಆಗಿದ್ದೇನೆ ಮಾಜಿ ಮಂತ್ರಿಯಿಂದ.
ಮಾಧ್ಯಮ ಮೂಲಕ ನಾವು ಸರ್ಕಾರಕ್ಕೊಂದು ಮಾಧ್ಯಮ ನಾವು ಮನವರಿಕೆ ಮಾಡ್ತೀವಿ ಸರ್, ಮಾಧ್ಯಮ ಮೂಲಕ. ಒಂದು ಇದು ಇದಕ್ಕೆ ಮಾಧ್ಯಮ ಅವ್ರಿಗೊಂದು ಅವಕಾಶ ಮಾಡ್ಕೊಳ್ಳಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬಂಧಿಸಿ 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 ಬಂಧಿಸಿ.